ಏನು ಅನಿಸ್ತಾ ಇದೆ ಚಿತ್ರ ನೋಡಿ ಯಾಕಂದರೆ ನಾಲ್ಕನೇ ಚಿತ್ರ ಸರಿಯಿಲ್ಲ ಬಜಾರ್ ಆಗ್ಬೋದು ಆಮೇಲೆ ಬರ್ತಾ ಆ್ಯಕ್ಚುಲಿ ಸುಮಾರು ಸಿನ್ಮಾಡೋದು ಮೂರು ಸಿನಿಮಾ ಇದ್ದ ನಾಲ್ಕನೇ ಸಿನಿಮಾ ಬಟ್ ನಾನು ನೋಡ್ದಂಗೆ ಒಂದು ನಾವೆಲ್ಲರೂ ಆ್ಯಕ್ಚುಲಿ ಇವೆಲ್ಲ ಏನು ಟ್ರೇಲರ್ ನೋಡಿದೀರ ಆ್ಯಕ್ಚುಲಿ ತುಂಬ ಮಾಸ್ ಇರ್ಬೋದು ಹಂಗೆ ಮಾಸ್ ಜೊತೆಗೆ ಆ್ಯಕ್ಚುಲಿ ಒಂದು ತುಂಬ ಒಂದು ಏನು ತಾಯಿ ಸೆಂಟಿಮೆಂಟಿಂದ ಹಿಡಿದು ತಾಯಿ ಎಷ್ಟು ಮುಖ್ಯ ತಂದೆ ಏನು ಮಾಡ್ತಾನೆ ಈ ಥರದ ಎಲಿಮೆಂಟ್ಸ್ ತುಂಬಾ ಡೈರೆಕ್ಟ್ ಇಲ್ಲೇ ಇದ್ದರೆ ನಾವು ಆಕ್ಚುಲಿ ಫಸ್ಟ್ ಆಫ್ ನೋಡಿದಾಗ ಒಂದೆಲ್ಲೋ ಒಂದು ಏನೋ ನೋಡ್ತಾ ಇದೀವಲ್ಲ ಅಂತ ಅನ್ನಿಸ್ತು ಬಟ್ ಅದು ಆಕ್ಚುಲಿ ಮುಗಿದ ಮುಗಿದ್ಮೇಲೆ ಆಕ್ಚುಲಿ ಹೇಳ್ಬಾರ್ದು ಮುಗಿದ ಮುಗಿದ್ಮೇಲೆ ಇನ್ನೊಂದು ತರ ಇದೆ ಹೌದಲ್ಲ ಇದೇನೋ ಒಂದು ಇದು ಮಾಡ್ಕೊಂಡ್ವಲ್ಲ ನಾವು ಅಂತ ಸೊ ಆ ತರದೊಂದ್ಸೇ ಆಮೇಲೆ ನನಗೆ ತುಂಬಾ ಇಷ್ಟ ಆಗಿದೆ ಏನಂದ್ರೆ ಫೈಟ್ಗಳಲ್ಲಿ ಆಮೇಲೆ ಮುಧು ನಾನು ಯಾವಾಗಲೂ ಹೇಳಿದೆ ನಾನು ಅವತ್ತು ಏನು ಥ್ರೇಲರ್ ಇಂದ ಇದರ ಹೇಳಿದೆ ತುಂಬ ಒಳ್ಳೆಯ ಸಾಂಗ್ ಆದಮೇಲೆ ಮೆಲೋಡಿಗಳು ತುಂಬ ಚೆನ್ನಾಗಿದೆ ಬಟ್ ಧನ್ವೀರ್ ಆಸ್ ಗ್ರೋನ್ ಅಪ್ ಆ್ಯಕ್ಚುಲಿ ಮೂರು ಸಿನಿಮಾಗ್ ನಾಲ್ಕನೇ ಸಿನಿಮಾಗೆ ಆ್ಯಕ್ಚುಲಿ ಬೇರೆ ಥರ ಧನ್ವೀರ್ ನಾವು ಕಾಣಿಸ್ತೀವಿ ಅದಲ್ಲದೆ ಫೈಟ್ಗಳನ್ನ ತುಂಬಾ ಚೆನ್ನಾಗಿ ಅಂದರೆ ಪೋರ್ಟ್ರೇಟ್ ಮಾಡ್ತಾರೆ ಗೊತ್ತಾ ಆ್ಯಕ್ಚುಲಿ ಫೈಟ್ಗಳು ಏನಂತ ಕೇಳ್ತೀವಿ ಸುಮ್ಮನೆ ಒಡಿ ಬಡಿ ಇದಲ್ಲ ಅವನ್ನು ಪೋರ್ಟ್ರೇಟ್ ಮಾಡೋದಿದೆಯಲ್ಲ ಈಗಿನ ದಿನಗಳಲ್ಲಿ ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ ಯಾಕಂದರೆ ಒಂದು ಸಿಕ್ಸ್ ತ್ರೀ ನನಗಿಂತ ಒಂದು ಒಂದೂವರೆ ಇಂಚ್ ಅಲ್ಲ ಒಂದರಿಂದ ಎರಡು ಇಂಚು ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದಾರೆ ನಾನು ಆಕ್ಚುಲಿ ಯಾವಾಗಲೂ ಹೇಳಕ್ಕಾಗ್ತೀನಿ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿದ್ರೆ ಯಾಕಂದ್ರೆ ಉದ್ದಕ್ಕಿರೋರಿಗೆ ಆ್ಯಕ್ಚುಲಿ ಅಪ್ಪರ್ ಬಾಡಿ ಸ್ವಲ್ಪ ಚಿಕ್ಕದಿರುತ್ತೆ ಬಟ್ ಲೋವರ್ ಬಾಡಿ ಸ್ವಲ್ಪ ಜಾಸ್ತಿ ಇರುತ್ತೆ ಬಟ್ ಕಾಲು ತುಂಬ ಚೆನ್ನಾಗಿ ಯೂಸ್ ಮಾಡಿ ಅಂತ ತುಂಬ ಚೆನ್ನಾಗಿ ನೀಟ್ ಕ್ಲೀನ್ ಮೂವಿ ಅದಾದ್ಮೇಲೆ ಒಂದು ತುಂಬ ಒಳ್ಳೆ ಮೊರಲ್ ಇದೆ ನನ್ನ ತಾಯಿ ಜೊತೆಗೆ ಇನ್ನೊಂದು ಇನ್ನು ಮತ್ತೊಂದು ನಾನು ಇಷ್ಟೇ ಕೇಳ್ಕೊಳ್ಳೋದು ಎಲ್ಲ ಕರ್ನಾಟಕದ ಜನತೆ ಹತ್ರ ವಾಮನ ಅಂದರೆ ಏನು ಭಿಕ್ಷೆ ಬೇಡಕ್ಕೆ ಬಂದಂತ ಹುಡುಗ ಒಬ್ಬ ಬಲಿ ಚಕ್ರವರ್ತಿ ಹತ್ರ ಭಿಕ್ಷೆ ಬಿಡ್ತಾರೆ ಸೊ ಮೂರು ಹೆಜ್ಜೆ ನೀನ್ ಎಲ್ಲರೂ ಹಿಡ್ಕೊ ಅಂತ ಹೇಳ್ತಾನೆ ಅಲ್ಲಿ ಇಡ್ತಾನೆ ಇಲ್ಲಿ ಇಡ್ತಾನೆ ಇಲ್ಲಿಡ್ತಾನೆ ಎಲ್ಲಿ ಹೆಜ್ಜೆ ಇಡ್ಬೇಕು ಅಂತಾನೆ ಬಟ್ ಈ ವಾಮನ ಬರೀ ಚಿತ್ರರಂಗದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಕಾಲ್ ಕೇಳ್ತಾರದು ಅಷ್ಟೇ ಅದು ಕನ್ನಡ ಜನತೆ ಕೊಡ್ತಾರೆ ಸೊ ಆ ಹೆಜ್ಜೆ ತುಂಬಾ ಒಳ್ಳೆ ದೊಡ್ಡ ಹೆಜ್ಜೆ ಆಗುತ್ತೆ ಅಂತ ಹೇಳ್ತೀನಿ

ಚಿಕಣನು ಮಾಡ್ತಾರೆ ಅವರಿಬ್ಬರು ಆ್ಯಕ್ಚುಲಿ ನ್ಯಾಯ ಒದಗಿಸಂತ ಒಬ್ಬ ಡೈರೆಕ್ಟ್ ಆ ತರಪ್ಪ ಅಂದ್ರೆ ಖಂಡಿತ ಮಾಡ್ತೀವಿ ಇನ್ ನಾವು ಮಾಡಲ್ಲ ಅಂತ ಹೇಳ್ತೀವಿ ಯಾವತ್ತು ಅವತ್ತು ಹೇಳ್ತಾ ಇರೋದು ಇವತ್ತು ಹೇಳ್ತಾರು ಅಂದರೆ ನಾವು ಮಾಡೋದು ಕನ್ನಡ ಸಿನಿಮಾ ನಾವು ಆ್ಯಕ್ಚುಲಿ ಯಾವುದೇ ಬೇರೆ ಭಾಷೆ ಸಿನಿಮಾ ನಾವು ಆನ್ ಇಂಡಿಯಾ ಸಿನಿಮಾ ಮಾಡ್ತೀವಿ ಕರ್ನಾಟಕದ ಜನತೆಗೆ ಇಲ್ಲಿರೋ ಥಿಯೇಟ್ರ್ಗಳಿಗೆ ಇಲ್ಲಿರೋ ಸಿನಿಮಾಗ್ ನಾವು ಮಾಡ್ತೀವಿ ಕನ್ವೀರಲ್ಲಿ ನಿಮ್ಮ ಫಿಲಮ್ ಅಂದ್ರೆ ಮೂವಿಯಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ತುಂಬಾ ಡಿಫ್ರೆನ್ಸಸ್ ಏನು ಹೊಲಿಕೆ ನೋಡಿದ್ರಿ ಈ ಫಿಲಮ್ ನೀವು ಮಾಡ್ಬೇಕಾಯ್ತು ನಾನು ಕೂಡ ಬಂದಿದೆ ಈ ಫಿಲಮ್ ಮೇಲೆ ಲವ್ ತುಂಬ ಚೆನ್ನಾಗಿ ಲವ್ ನಾವು ಮಾಡ್ಬೇಕಂತ ತುಂಬಾ ಇಷ್ಟಪಡ್ತಿವಿ ಬಟ್ ಯಾರು ಆ ಲವ್ ಮಾಡಕ್ ಕೊಡ್ತಲ್ಲ ಅಷ್ಟೇ ಸಾಂಗ್ ಬಗ್ಗೆ ಹೇಳಿದ್ರಿ ನನಗೆ ಈ ತರ ಸಾಂಗ್ ಕೊಟ್ಟಿಲ್ಲ ಒಳ್ಳೆ ಸಾಂಗ್ ಕೊಟ್ಟಿದಾರೆಲ್ಲ ಅಂದ್ರೆ ಅಂದರೆ ರಕ್ಷಿತ್ ತುಂಬಾ ಚೆನ್ನಾಗಿದೆ ನಾವು ಯಾರು ಯೋಚನೆ ಮಾಡಿದ್ರೆ ನಿಮ್ಮ ಮದುವೆ ಆಗಿದೆ ಸರ್ ಆಗಿದೆಯಾ ಯಾವತ್ತಾರ ಹೇಳಿದ್ರ ನಿಮ್ ಮೆಣಸಿಗೆ ಆಕ್ಚುಲಿ ಮುದ್ದು ರಾಕ್ಷಸಿ ಅಂತ ಅಷ್ಟೇ ಅಲ್ವಾ ಸಿ ಹಂಗೇನೆ ಸಿ ಮುದು ರಾಕ್ಷಸಿ ಹೇಳಿದ್ರೆ ಅವ್ರಿಗೊಂದು ಖುಷಿ ಆಗುತ್ತೆ ಅಂತ ಚೆನ್ನಾಗಿದೆ ಅಷ್ಟೇ